ಎಲ್ಲರಿಗೂ ನಮಸ್ಕಾರಗಳು. ಕಳೆದ ತರಗತಿಯಲ್ಲಿ ನಾವು ಆರನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯ ಒಂದಾದಂತಹ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದ ಒಂದು ಪಾಠವನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ನಾವು ಅಧ್ಯಾಯ ಎರಡು ಆದಂತಹ ಭಾರತ ನಮ್ಮ ಹೆಮ್ಮೆ ಈ ಒಂದು ಅಧ್ಯಯನವನ್ನು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸೊ ಒಂದು ಕಡೆ ಮಾತಿದೆ, ಜನನಿ ಜನ್ಮ ಭೂಮಿಶ್ಯ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳಿ. ಅಂದರೆ ತಾಯಿ ಹಾಗೂ ತಾಯಿ ನಾಡು ಯಾವಾಗಲೂ ಕೂಡ ಸ್ವರ್ಗಕ್ಕಿಂತಲೂ ಮಿಗಿಲಾಗಿರುತ್ತೆ ಅಂತ ಹೇಳಿ. ಭಾರತದ ಮಾತೃಭೂಮಿಯ ಬಗೆಗಿನ ಗೌರವ ವಿಶ್ವವ್ಯಾಪ್ತಿಯಾಗಿರುತ್ತೆ. ಹಾಗೆ ಒಂದೊಂದು ದೇಶದ ಜನರು ಕೂಡ ಒಂದೊಂದು ಬಗೆಯಲ್ಲಿ ಇದನ್ನು ಕಲ್ಪಿಸ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರತ್ತೆ. ಸೊ ಭಾರತವೂ ಸೇರಿದಂತೆ ಅನೇಕ ಪುರಾತನ ನಾಗರಿಕತೆಗಳಲ್ಲಿ ನಾವು ಮಾತೃದೇವತೆಯ ಆರಾಧನೆಯನ್ನು ನೋಡ್ತೀವಿ. ಇವತ್ತು ಭಾರತವನ್ನು ಕೇವಲ ನಾವು ಒಂದು ದೇಶವಾಗಿ ಮಾತ್ರ ನೋಡೋದಿಲ್ಲ, ಭಾರತವನ್ನು ನಾವು ತಾಯಿಗೆ ಹೋಲಿಕೆಯನ್ನು ಮಾಡ್ತೀವಿ. ಸೊ ಭಾರತ ಮಾತೆ ಅಂತ ಹೇಳಿ ನಾವು ಗೌರವವನ್ನು ಕೊಡ್ತೀವಿ. ಸೊ ಅದೇ ರೀತಿಯಲ್ಲಿ ಭಾರತಕ್ಕೆ ಹೇಗೆ ಭಾರತ ಅನ್ನುವಂತಹ ಹೆಸರು ಬಂತು ಅಂತ ಹೇಳಿ ನೋಡೋದಾದರೆ, ಅಲೆಮಾರಿಯಾಗಿ ಜೀವನ ನಡೆಸ್ತಿದ್ದಂಥ ಆದಿಮಾನವ ಒಂದೆಡೆ ವಾಸ ಮಾಡಲು ತೊಡಗಿದ ಮೇಲೆ ಗ್ರಾಮ ಜೀವನ ಆರಂಭವಾಗುತ್ತೆ. ಗ್ರಾಮಗಳು ವಿಕಾಸವಾದಂತೆ ಹೊಸ ರಾಜ್ಯಾಡಳಿತದ ಮಾದರಿಗಳು ಹುಟ್ಟಿಕೊಳ್ತವೆ. ಕಾಲ ಸರಿದಂತೆ ಗ್ರಾಮಗಳು ಒಂದುಗೂಡಿ ರಾಜ್ಯವಾಗುತ್ತೆ, ರಾಜ್ಯಗಳು ಬೆರೆತು ಸಾಮ್ರಾಜ್ಯವಾಗುತ್ತೆ, ಕೊನೆಗೆ ದೇಶಭಕ್ತಿ ಅನ್ನುವಂಥದ್ದು ಮೂರ್ತ ರೂಪವನ್ನು ತಳೆಯುತ್ತೆ ಅಂತ ಹೇಳಿ ನಾವು ನೋಡಬಹುದು. ಇದನ್ನು ಜನಪದವು ಮಹಾಜನಪದವಾಗುವಂತಹ ವಿಕಾಸದ ಬೆಳವಣಿಗೆ ಅಂತಲೂ ಕೂಡ ನಾವು ಪರಿಗಣಿಸ್ಬೋದಾಗಿರುತ್ತೆ. ನಮ್ಮ ಭಾರತವನ್ನು ಪ್ರಾಚೀನ ಕಾಲದಿಂದಲೂ ಕೂಡ ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂದ್ವೀಪ ಅನ್ನುವ ರೀತಿಯಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಇವತ್ತಿಗೂ ಕೂಡ ಬಹಳಷ್ಟು ಹೆಸರುಗಳಿಂದ ನಮ್ಮ ಭಾರತವನ್ನು ಕರೀತಾರೆ. ವಿಶೇಷವಾಗಿ ಭಾರತ ಎಂಬ ಹೆಸರಿನಿಂದ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ನಮ್ಮ ಸಂವಿಧಾನದಲ್ಲೂ ಕೂಡ ಭಾರತ ಅನ್ನುವಂತಹ ಹೆಸರಿಗೆ ಮಾನ್ಯತೆ ಸಿಕ್ಕಿರುವಂಥದ್ದನ್ನು ನಾವು ನೋಡಬಹುದು. ನಮ್ಮ ದೇಶಕ್ಕೆ ಭಾರತ ಎನ್ನುವಂತಹ ಹೆಸರು ಬಂದಿರುವಂತಹ ವಿಚಾರವನ್ನು ನೋಡಿದಾಗ ಬಹಳಷ್ಟು ಪುರಾಣಗಳ ಪ್ರಕಾರವಾಗಿ ಜೈನರ ಪ್ರಥಮ ತೀರ್ಥಂಕರಾದಂತಹ ವೃಷಭನಾಥನ ಹಿರಿಯ ಮಗ ಭರತನೆಂಬ ಓರ್ವ ರಾಜನಿದ್ದನಂತೆ. ಆತ ಆಳ್ವಿಕೆಯನ್ನ ಮಾಡಿದಂತಹ ನಾಡೇ ಭರತಖಂಡ, ಭರತವರ್ಷ ಅಥವಾ ಭಾರತ ದೇಶ ಅಂತ ಹೇಳಿ ಕರಿಬಹುದಾಗಿರುತ್ತೆ. ಇನ್ನು ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ನಾಗರಿಕತೆಯ ಜನರೊಂದಿಗೆ ವ್ಯಾಪಾರ ವಹಿವಾಟಿಗೆ ಅಂತ ಹೇಳಿ ಬರ್ತಾರೆ. ಆಗ ಅಲ್ಲಿನ ಜನರನ್ನ ಹಿಂದೂಗಳು ಅಂತ ಹೇಳಿ ಕರೀತಾರೆ. ಮುಂದೆ ಗ್ರೀಕರು ಬರ್ತಾರೆ, ಅವರು ಕೂಡ ಹಿಂದೂ ಅನ್ನುವಂತಹ ಪದದ ಬದಲಾಗಿ ಸಿಂಡೇಸ್ ಅಂತ ಹೇಳಿ ಪದವನ್ನು ಬಳಕೆ ಮಾಡ್ತಾರೆ. ನಂತರ ಇದು ಹಿಂದೂ ಅನ್ನುವಂತಹ ಪದವಾಗಿ ಮಾರ್ಪಾಡುತ್ತೆ.
ಪರ್ಷಿಯನರ ಪ್ರವೇಶದೊಂದಿಗೆ ಹಿಂದೂ ಅನ್ನುವಂತಹ ಪದ ಬಳಕೆಗೆ ಬರುತ್ತೆ. ಅವರು ಈ ದೇಶವನ್ನು ಹಿಂದೂಸ್ತಾನ್ ಅಂತ ಹೇಳಿ ಕರೀತಾರೆ. ಇಲ್ಲಿನ ಜನರನ್ನ ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಅಂತ ಹೇಳಿ ಕರೀತಾರೆ. ಸೊ ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಆಗುತ್ತೆ ಮತ್ತು ಹಿಂದೂ ಧರ್ಮ ಹಿಂದೂಯಿಸಮ್ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಓಕೆ, ಭಾರತದ ಅನನ್ಯತೆಯನ್ನು ಪರಿಚಯ ಮಾಡಿದಂತಹ ಯುರೋಪಿಯನ್ನರನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ವಿಲಿಯಂ ಜೋನ್ಸ್ ಅವರು. ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರ್ತಾರೆ, ಮೇಧಾವಿ ಹಾಗೂ ಸಂಸ್ಕೃತವನ್ನು ಕಲಿತಂತಹ ವ್ಯಕ್ತಿ ಕೂಡ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಬಹಳಷ್ಟು ಅದ್ಭುತವಾಗಿರುತ್ತೆ ಅಂತ ಹೇಳಿ ಜೋನ್ಸ್ ರವರು ಒಂದು ಕಡೆ ಹೇಳ್ಕೊಂಡಿರ್ತಾರೆ. ಭಾರತದ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ಇವರು ಒಂದು ಸಂಸ್ಥೆಯನ್ನು ಕೂಡ ಸ್ಥಾಪನೆಯನ್ನು ಮಾಡ್ತಾರೆ. ಸಾಮಾನ್ಯ ಶಕ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಅನ್ನುವಂತಹ ಒಂದು ಸಂಸ್ಥೆಯನ್ನು ಕೂಡ ಆರಂಭ ಮಾಡ್ತಾರೆ. ನಂತರ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆಯನ್ನು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಹೇಳಿ ಮರುನಾಮಕರಣವನ್ನು ಕೂಡ ಮಾಡ್ತಾರೆ. ಈ ಸಂಸ್ಥೆ ಭಗವದ್ಗೀತೆಯನ್ನು ಇಂಗ್ಲಿಷ್ಗೆ ಭಾಷಾಂತರವನ್ನು ಮಾಡುತ್ತೆ. ಸೊ ಭಗವದ್ಗೀತೆ ಇಂಗ್ಲಿಷ್ನಲ್ಲಿ ಭಾಷಾಂತರಗೊಂಡಂತಹ ಮೊದಲ ಸಂಸ್ಕೃತದ ಕೃತಿ ಅಂತ ಹೇಳ್ಬೋದು. ನಂತರದಲ್ಲಿ ವಿಲಿಯಂ ಜೋನ್ಸ್ ರವರು ಶಕುಂತಲಾ ಅನ್ನುವಂತಹ ಮುಂತಾದ ಸಂಸ್ಕೃತ ಕೃತಿಗಳನ್ನು ಇಂಗ್ಲಿಷ್ನಲ್ಲಿ ಸಿದ್ಧಪಡಿಸಿ ನಮ್ಮ ಭಾರತದ ಅನನ್ಯತೆಯನ್ನು, ಭಾರತದ ಸಾಹಿತ್ಯವನ್ನು ಪ್ರಪಂಚಕ್ಕೆ ತಿಳಿಸಿಕೊಟ್ಟಂತಹ ವ್ಯಕ್ತಿ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ನಂತರದಲ್ಲಿ ನಮ್ಮ ಭಾರತದ ಭೂಪಟವನ್ನು ನೋಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಪ್ರಾಚೀನ ಸ್ಥಳಗಳ ಹೆಸರುಗಳು ಇವತ್ತಿಗೆ ಬದಲಾದಂಥ ಹೆಸರುಗಳಾಗಿವೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಮಗಧ ಬಂದು ಬಿಹಾರ ಆಗಿದೆ, ಕಳಿಂಗ ಒಡಿಶಾ ಆಗಿದೆ, ಚೇರ ಕೇರಳ ಆಗಿದೆ, ಇಂದ್ರಪ್ರಸ್ಥ ಇವತ್ತಿನ ದೆಹಲಿ, ಪ್ರಯಾಗ್ರಾಜ್ ಬಂದು ಅಲಹಾಬಾದ್ ಆಗಿದೆ, ಮದ್ರಾಸ್ ಬಂದು ಚೆನ್ನೈ ಆಗಿದೆ, ಬರೋಡ ಬಂದು ವಡೋದರ ಆಗಿದೆ, ಬೊಂಬಾಯಿ ಬಂದು ಮುಂಬಾಯಿ ಆಗಿದೆ. ಹೀಗೆ ಪ್ರಾಚೀನ ಸ್ಥಳನಾಮಗಳೆಲ್ಲವೂ ಕೂಡ ಬದಲಾಗಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇಲ್ಲಿ ಭಾರತವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಸೊ ಇವತ್ತಿನ ಭಾರತ ನಮಗೆ ಹೀಗೆ ಕಾಣೋದಿಲ್ಲ. ಇವತ್ತು ಪಾಕಿಸ್ತಾನ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಬರ್ಮಾ ಆಗಿರ್ಬೋದು, ಮಯನ್ಮಾರ್ ಆಗಿರ್ಬೋದು, ಈ ಕಡೆ ನೇಪಾಳ, ಈ ಕಡೆ ಶ್ರೀಲಂಕಾ ಎಲ್ಲವೂ ಕೂಡ ಸ್ವತಂತ್ರ ದೇಶಗಳಾಗಿವೆ. ಆದರೆ ಪ್ರಾಚೀನ ಭಾರತವನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಈ ಅಫ್ಘಾನಿಸ್ತಾನದಿಂದ ಹಿಡಿದು ಈ ರೀತಿ ಒಂದು ಇಂಡೋನೇಷ್ಯಾದವರೆಗೂ ನಮ್ಮ ಭಾರತ ಅನ್ನುವಂಥದ್ದು ಒಂದು ಸರ್ವವ್ಯಾಪ್ತಿಯಾದಂತಹ ಒಂದು ದೇಶವಾಗಿತ್ತು. ಓಕೆ, ಸೊ ಗಣಿತ ಕ್ಷೇತ್ರಕ್ಕೆ ನಮ್ಮ ಭಾರತೀಯರು ನೀಡಿರುವಂತಹ ಅದ್ಭುತ ಕೊಡುಗೆಗಳ ಬಗ್ಗೆ ನೋಡ್ತಾ ಹೋಗೋಣ. ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ವಿಪುಲವಾಗಿ ಬಳಸಲಾಗಿದೆ. ಇವು ಎರಡು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನವು. ಇದಾದ ನೂರು ವರ್ಷಗಳ ಮೇಲೂ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದಿರಲಿಲ್ಲ.
ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಕೂಡ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿರುವಂತಹ ಕೊಡುಗೆಗಳು ಅಂತ ಹೇಳಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಶೂನ್ಯ, ಅದರಲ್ಲೂ ಸೊನ್ನೆ, ಮೊಟ್ಟ ಮೊದಲ ಬಾರಿಗೆ ಒಂದು ಸಂಖ್ಯಾಸೂಚಕವಾಗಿ ಬಳಸಿದಂತಹ ಕೀರ್ತಿ ಭಾರತೀಯರಿಗೆ ಸಲ್ಲತ್ತೆ. ಸೊನ್ನೆಯ ಬಳಕೆಯಿಂದ ಲೆಕ್ಕಾಚಾರದ ತೊಡಕು, ಸಮಸ್ಯೆಗಳು ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದನ್ನು ನೋಡ್ಬೋದಾಗಿದೆ. ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತಿದೆ ಅಂತ ಹೇಳಿ ಭಾರತದ ವಿಜ್ಞಾನಿಯಾದಂತಹ ಆರ್ಯಭಟ ಹೇಳ್ತಾರೆ. ಆದರೆ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದಂತಹ ಕೀರ್ತಿ ಸಲ್ಲುವಂಥದ್ದು ಕೋಪರ್ನಿಕಸ್ ಎಂಬಾತನಿಗೆ. ಇವನಿಗಿಂತ ಹತ್ತು ಶತಮಾನ ಹಿಂದಿನವನು ಆರ್ಯಭಟ. ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಕೂಡ ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನಾವು ನೋಡ್ಬೋದಾಗಿದೆ. ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿದ್ದವನು ಭಾರತೀಯ ವಿಜ್ಞಾನಿಯಾದಂತಹ ಬೋಧಾಯನ ಅನ್ನುವಂಥವ್ರು ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಇನ್ನು ವಸ್ತುವಿನ ಅವಿಭಾಜ್ಯ ಕಣವಾದಂತಹ ಅಣುವನ್ನು ಕಣಾದ ಅನ್ನುವಂತಹ ಭಾರತೀಯ ವಿಜ್ಞಾನಿ ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದರು ಅನ್ನುವಂತಹ ಅಭಿಪ್ರಾಯಗಳು ಕೂಡ ಇದೆ. ಒಟ್ಟಾರೆಯಾಗಿ ಗಣಿತ ಕ್ಷೇತ್ರಕ್ಕೆ ಆಗಿರ್ಬೋದು ಅಥವಾ ವಿಜ್ಞಾನ ಕ್ಷೇತ್ರಕ್ಕೆ ಆಗಿರ್ಬೋದು ಬಹಳಷ್ಟು ಸಿದ್ಧಾಂತಗಳನ್ನು ಯುರೋಪಿಯನ್ ರಾಷ್ಟ್ರಗಳು ಪ್ರತಿಪಾದನೆ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಭಾರತೀಯ ವಿಜ್ಞಾನಿಗಳು ಆ ಒಂದು ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನು ಬಹಳಷ್ಟು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದಾಗಿರುತ್ತೆ. ಸೊ ನಂತರದಲ್ಲಿ ಭಾರತೀಯರು ಪ್ರಾಚೀನ ಕಾಲದಿಂದಲೂ ಕೂಡ ಉಕ್ಕನ್ನು ತಯಾರಿಸಿದ್ದರು ಅನ್ನುವಂತಹ ನಂಬಿಕೆಗಳು ಕೂಡ ಇದೆ. ನೌಕ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕ ನಿರ್ಮಾಣ ಕೇಂದ್ರವಾಗಿ ಕೂಡ ಪ್ರಸಿದ್ಧಿಯಾಗಿತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚಿತ್ತು ಅನ್ನುವಂತಹ ವಿಷಯವನ್ನು ಕೂಡ ನಾವು ತಿಳಿದುಕೊಳ್ಬೋದಾಗಿದೆ. ಯೋಗಶಾಸ್ತ್ರ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ವಿಶ್ವಕ್ಕೆ ನಮ್ಮ ಭಾರತೀಯರ ಕೊಡುಗೆಗಳು ಅಂತ ಹೇಳಿ ಕೂಡ ನಾವು ನೋಡ್ಬೋದಾಗಿದೆ. ಓಕೆ, ಸೊ ಬೌದ್ಧ ಮತ. ಬೌದ್ಧ ಮತ ಅನ್ನುವಂಥದ್ದು ಭಾರತದ ಗಡಿಯಾಚೆಗೆ ಅಂದರೆ Afghanistan, Tibet, Mongolia, China, Korea ಹಾಗೂ ಜಪಾನ್ಗಳಲ್ಲೂ ಕೂಡ ಹರಡಿರುತ್ತೆ ಅನ್ನುವಂಥ ವಿಚಾರವನ್ನು ನಾವು ನೋಡ್ಬೋದಾಗಿದೆ. ಶ್ರೀಲಂಕಾ ದೇಶ ಬೌದ್ಧ ಮತವನ್ನು ಸ್ವೀಕಾರವನ್ನು ಮಾಡಿದೆ. ಜಗತ್ತಿನ ಅತಿ ಎತ್ತರವಾದಂತಹ ಬುದ್ಧನ ಮೂರ್ತಿ ಇರುವಂಥದ್ದು ಅಫ್ಘಾನಿಸ್ತಾನದ ಬಾಮಿಯಾನ್ ಅನ್ನುವಂತಹ ಪ್ರದೇಶದಲ್ಲಿ. ಸೊ ಹಾಗೆ ಇದನ್ನು ನಾವು ಒಂದು ಶ್ರೀಲಂಕಾದಲ್ಲಿರುವಂತಹ ಬುದ್ಧನ ಪ್ರತಿಮೆಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ.
ಬೌದ್ಧ ಮತ ಹಾಗೂ ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಬಹಳಷ್ಟು ಹಬ್ಬಿರುತ್ತೆ. ಹಾಗೆ ಕಾಂಬೋಡಿಯಾದ ಅಂಕೋರ್ ವಾಟ್ ಎಂಬಲ್ಲಿನ ಭವ್ಯ ಹಿಂದೂ ದೇವಾಲಯವನ್ನು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಒಂದಾದಂತಹ ದೇವಾಲಯ ಅಂತ ಹೇಳಿ ಕರೆಯಲಾಗುತ್ತೆ. ಇನ್ನು ಜಾವಾದ ಬೋರ್ ಬೋದೂರ್ ಅನ್ನುವಂತಹ ಪ್ರದೇಶದಲ್ಲೂ ಕೂಡ ಜಗತ್ ಪ್ರಸಿದ್ಧವಾದಂತಹ ಬೃಹತ್ ಬೌದ್ಧಾಲಯವಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಈ ಎರಡೂ ದೇವಾಲಯಗಳು ಏನಾಗಿದೆ, ಯುನೆಸ್ಕೋ ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರಿರುವಂತಹ ತಾಣಗಳು ಅಂತ ಹೇಳಿ ನೋಡ್ಬೋದಾಗಿದೆ. ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಇಂದಿಗೂ ಕೂಡ ಅಲ್ಲಿ ಜೀವಂತವಾಗಿದೆ ಅನ್ನುವಂತಹ ವಿಚಾರವನ್ನು ಕೂಡ ನಾವು ಗಮನಿಸ್ಬೋದು. ಸೊ ನಾವು ನೋಡ್ತಾ ಇದ್ದೀವಿ ಪಿಕ್ಚರಲ್ಲಿ, ಇದು ಕಾಂಬೋಡಿಯಾ ಮತ್ತು ಇದು ಜಾವದಲ್ಲಿರುವಂತಹ ಬೌದ್ಧಾಲಯ ಆಗಿರುತ್ತೆ. ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳನ್ನು ನಾವು ನೋಡ್ತಾ ಹೋಗೋಣ. ಆಚಾರ್ಯ ದೇವೋಭವ ಅಥವಾ ಅತಿಥಿ ದೇವೋಭವ ಅಂತ ಹೇಳಿ ಕರಿತೀವಿ. ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡಿದ್ದಂತಹ ಮೌಲ್ಯಗಳು ಎಲ್ಲ ಕಾಲಗಳಿಗೂ ಕೂಡ ಅನ್ವಯವಾಗುವಂಥವು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೂ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ, ತಂದೆ, ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು ಅನ್ನುವಂತಹ ಮೌಲ್ಯಗಳು ಇವತ್ತಿಗೂ ಕೂಡ ಜೀವಂತ ಹಾಗೂ ನಮಗೆ ಮಾದರಿಗಳಾಗಿವೆ. ಇನ್ನು ಅಹಿಂಸೆ. ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠತೆಯನ್ನು ಪ್ರತಿಪಾದನೆ ಮಾಡಿದಂಥವರೇ ನಮ್ಮ ಭಾರತೀಯರು. ಅದರಲ್ಲೂ ಬೌದ್ಧ ಧರ್ಮ, ಜೈನ ಧರ್ಮಗಳು ಸಹ ಅಹಿಂಸೆಯನ್ನು ಪ್ರತಿಪಾದನೆ ಮಾಡಿದ್ದಾರೆ. ಈ ಅಹಿಂಸಾ ತತ್ವವನ್ನೇ ಮಹಾತ್ಮ ಗಾಂಧೀಜಿಯವರು ಪ್ರಬಲ ಅಸ್ತ್ರವನ್ನಾಗಿ ಮಾಡಿಕೊಂಡು ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿರುವಂತಹ ಒಂದು ಪ್ರತ್ಯಕ್ಷ ಒಂದು ನಿದರ್ಶನವನ್ನು ನಾವು ನೋಡ್ಬೋದು. ನಂತರದಲ್ಲಿ ಎಲ್ಲ ಜನರು ಸುಖಿಗಳಾಗಲಿ, ಅಂದರೆ ಸರ್ವೇ ಜನತಂ ಸುಖಿನೋ ಭವಂತು ಅಂತ ಹೇಳಿ. ಸೊ ಇದು ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯಗಳಲ್ಲಿ ಒಂದು. ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ ಅನ್ನುವಂತಹ ಉದಾತ್ತ ಚಿಂತನೆಯು ಕೂಡ ಭಾರತೀಯರೇ ನೀಡಿದಂತಹ ಒಂದು ನಿದರ್ಶನ ಅಥವಾ ಮೌಲ್ಯ ಅಂತ ಹೇಳಿ ನೋಡ್ಬೋದು. ಇನ್ನು ಸರ್ವಧರ್ಮ ಸಮಾನತೆ, ಭಾರತವು ನಂಬಿ ಬಂದಿರುವಂತಹ ಇನ್ನೊಂದು ಮೌಲ್ಯ ಅಂತ ಹೇಳಿದ್ರೆ ಅದು ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಕೂಡ ಅದು ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಹೊಡೆದು ಓಡಿಸುವಂತಹ ಶಕ್ತಿ ಇರುತ್ತೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುವಂಥದ್ದು ಒಂದು ವೇದವಾಕ್ಯವಾಗಿ ಸೊ ನಮ್ಮೆಲ್ರಿಗೂ ಕೂಡ ಮಾದರಿಯಾಗಿದೆ. ಸೊ ಮೇಲೆ ಉಲ್ಲೇಖಿಸಿರುವಂಥ ಎಲ್ಲ ಮೌಲ್ಯಗಳು ಭಾರತದ ಸಂಸ್ಕೃತಿಯ ಚಿಂತನೆಯ ಹಿರಿಮೆಗಳು ಅಂತ ಹೇಳಿ ಕೂಡ ನಾವು ನೋಡ್ಬೋದಾಗಿರುತ್ತೆ. ಇಲ್ಲಿವರೆಗೂ ನಾವು ನಮ್ಮ ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಅಧ್ಯಾಯ ಎರಡರ ವಿಚಾರಗಳನ್ನು ನಾವು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಚರ್ಚೆಯನ್ನು ಮಾಡೋಣ. ಧನ್ಯವಾದಗಳು.